Snow Music Studio.
ನಿನ್ನೆಯಿಂದ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಇಬ್ಬರೂ ಸೇರಿಕೊಂಡು ಇವತ್ತು ಮೋಡ ವಿರುದ್ಧ ಮೈಸೂರಿಗೆ ಚಲೋ ಅನ್ನೋ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಯಾವ ಪುರುಷಾರ್ಥಕ್ಕೆ ಈ ಒಂದು ಪಾದಯಾತ್ರೆ ಅಂತ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಮೋಡ ಹಗರಣ ಅಂತಾರೆ. ಮೋಡದಲ್ಲಿ ಯಾವುದೇ ಹಗರಣ ಆಗಿಲ್ಲ, ಸಿದ್ದರಾಮಣ್ಣವರು ಯಾವುದೇ ಪಾತ್ರ ಅದರಲ್ಲಿಲ್ಲ. ಹೇಗಪ್ಪ ಅಂದ್ರೆ, ಒಂದು ಜಮೀನು ಸಿದ್ದರಾಮಣ್ಣವರ ಧರ್ಮಪತ್ನಿ ಆಗಿರ್ತಕ್ಕಂಥ ಪಾರ್ವತಿ ಮೇಡಮ್ ಅವರ ಹೆಸರಿಗೆ ಅವರ ಅಣ್ಣನಿಂದ ದಾನವಾಗಿ ಬರ್ತದೆ. 3 ಎಕರೆ 18 ಗುಂಟೆ. ಆ ಜಮೀನನ್ನ ಆ ಪಾರ್ವತಿ ಮೇಡಮ್ ಅವ್ರಿಗೆ ಗೊತ್ತಿಲ್ಲದೇನೆ ಮೋಡ ಅವರು ಅಕ್ವಿಸಿಷನ್ ಮಾಡ್ಕೊಳ್ತಾರೆ. ತದನಂತರ ಅವರೇ ಹೇಳ್ತಾರೆ, ನಿಮ್ಮ ಜಮೀನು ಸ್ವಾಧೀನ ಪಡಿಸ್ಕೊಂಡಿದ್ದೀವಿ, ಮೋಡದಲ್ಲಿ ರೆಸಲ್ಯೂಷನ್ ಮಾಡಿದ್ದೀವಿ. ಅದೇನು ಅಂದರೆ 50-50 ರೇಷಿಯೋದಲ್ಲಿ, ಅಂದರೆ ಭೂ ಮಾಲೀಕರಿಗೆ ಅರ್ಧ ಮತ್ತು ಮೂಡವರಿಗೆ ಅರ್ಧವನ್ನು ನಿಯಮಾವಳಿಯಲ್ಲಿ ಅಂದಿನ ಅಧ್ಯಕ್ಷರಾಗಿರ್ತಂತಹ ಜಿ.ಟಿ. ದೇವೇಗೌಡರು, ಸಾರಾ ಮಹೇಶ್ ಅವರು, ನಾಗೇಶ್ ಅವರು, ಎಸ್.ಡಿ. ಕುಮಾರಸ್ವಾಮಿಯವರ ತಮ್ಮನಾಗಿರ್ತಕ್ಕಂಥ ಎಸ್.ಡಿ. ಬಾಲಕೃಷ್ಣರವರು, ಇವರೆಲ್ಲ ಕೂಡ ತೀರ್ಮಾನವನ್ನು ತಗೊಳ್ತಾರೆ. ಅದಾದ ನಂತರ 8 ವರ್ಷಗಳ ನಂತರ ಪಾರ್ವತಿ ಮೇಡಮ್ ಅವರು ಅರ್ಜಿ ಹಾಕ್ತಾರೆ, ನನ್ನ ಜಮೀನನ್ನ 3 ಎಕರೆ 18 ಗುಂಟೆಯನ್ನು ನೀವು ತಗೊಂಡಿದ್ದೀರಿ, ಪರ್ಯಾಯ ಸ್ಥಳ ಕೊಟ್ಟಿಲ್ಲ, ಕೊಡಿ ಅಂತ ಕೇಳ್ತಾರೆ. ಮೂಡ ನಿಯಮಾವಳಿಗಳ ಪ್ರಕಾರ ಆ ಮೂಡಾದ ಅಧ್ಯಕ್ಷರು ಮತ್ತು ಕಮಿಷನರ್ ಅವರು 3 ಎಕರೆ 18 ಗುಂಟೆ ಬದಲಾಗಿ ಕೇವಲ 30,000 ಅಡಿಗಳನ್ನು ಪಾರ್ವತಿ ಮೇಡಮ್ ಅವರಿಗೆ ಮೂಡ ನಿಯಮಾವಳಿಗಳ ಪ್ರಕಾರ ಸನ್ಮಾನ್ಯ ಗೌರವಾನ್ವಿತ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ, ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ 2021ನೇ ಇಸ್ವಿಯಲ್ಲಿ ಅವರಿಗೆ ಅಲಾಟ್ ಮಾಡ್ತಾರೆ.
ಇದರಲ್ಲಿ ಸಿದ್ದರಾಮಣ್ಣವ್ರ ಪಾತ್ರ ಏನಿದೆ? ಇದು ಯಾವುದೂ ಕೂಡ ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಆಗಿರ್ತಕ್ಕಂಥದ್ದಲ್ಲ. ಎರಡನೇದು, ಇದರ ಕಾನೂನು ಬಾಹಿರವಾಗಿ ಯಾವುದೇ ಹಣಕಾಸು ವ್ಯವಹಾರ ಆಗಿಲ್ಲ. ಯಾವುದೇ ಜಮೀನನ್ನ ಸಿದ್ದರಾಮಣ್ಣವರು ಕಾನೂನು ಬಾಹಿರವಾಗಿ ಬೇರೆಯವರಿಗೆ ಮಂಜೂರು ಮಾಡಿಸಿಲ್ಲ, ಅವರೂ ಮಾಡಿಸ್ಕೊಂಡಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಹಿಂದುಳಿದ ಜಾತಿಯ ವ್ಯಕ್ತಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ಅಂತೇಳಿ ಈ ಬಿಜೆಪಿ ಜೆಡಿಎಸ್ ಅವ್ರಿಗೆ ಸಹಿಸ್ಕೊಳ್ಳಕ್ಕಾಗದೆ ಕುತಂತ್ರ ಮಾಡಬೇಕು ಅಂತ ಹೇಳಿ ಇವತ್ತು ಈ ಒಂದು ಮೈಸೂರು ಚಲೋ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಇದು ಕೇವಲ ಕುಶೇಷ್ಟೆ ರಾಜಕಾರಣ ಬಿಟ್ಟರೆ ಇಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಮೋಡ ಪಾದಯಾತ್ರೆ ಮಾಡೋದು, ಅವರೇ ಹೇಳೋದು ಈ ಪಾದಯಾತ್ರೆ ಒಳಗಡೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾನೆ ಅಂತೇಳಿ ಮಾಧ್ಯಮಗಳಿಗೆ ಹೇಳ್ತಕ್ಕಂಥದ್ದು. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿಕ್ಕೆ ಲಂಚ ಹೊಡೆದಿದ್ದಾನ, ಯಾರನ್ನ ಆಸ್ತಿ ತಗೊಂಡಿದ್ದಾನ? 45 ವರ್ಷದ ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣ ಮಾಡಿ 14 ಬಜೆಟ್ಗಳು ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಇವತ್ತು ಹಿಂದುಳಿದವರ, ಅಲ್ಪಸಂಖ್ಯಾತರ, ಬಡವರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ಎಲ್ಲ ಸಮುದಾಯದ ಹಿತರಕ್ಷಣೆಗೆ ನಿಂತಿರ್ತಕ್ಕಂಥ ಒಬ್ಬ ಭಾರತ ದೇಶ ಕಂಡಂತಹ ವಿಶಿಷ್ಟ ವ್ಯಕ್ತಿಗಳಾದ ಒಬ್ಬ ರಾಜಕಾರಣಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಿಜೆಪಿ ಜೆಡಿಎಸ್ ಅವ್ರಿಗೆ ಒಂದು ವರ್ಷ ಸುಮ್ಮನೆ ಇದ್ರು, ಹೌದಪ್ಪ, ಮೂಡ ಹಗರಣ ಆಗಿದ್ದರೆ ಅದು ನಿಮ್ಗಾಗಿರ್ತಕ್ಕಂಥದ್ದು. 1 ವರ್ಷ 2 ತಿಂಗಳು ಯಾಕೆ ಸುಮ್ಮನೆ ಇದ್ರಿ? ಇವತ್ತು ಅಕ್ರಮ ಜೋಡಿ ಮಾಡಿಕೊಂಡು ಜೆಡಿಎಸ್ ಬಿಜೆಪಿಯವರು ಅಕ್ರಮ ಜೋಡಿ ಮಾಡಿಕೊಂಡು ಆ ಮುಖಾಂತರ ಸಿದ್ದರಾಮಯ್ಯ ಸರ್ಕಾರವನ್ನ ಹೇಗಾದ್ರೂ ಮಾಡಿ ಅಸ್ಥಿರಗೊಳಿಸಬೇಕು ಅಂತೇಳಿ ಬಹುಶಃ ಕುಮಾರಸ್ವಾಮಿಯ ಒಂದು ಹುನ್ನಾರ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ನಿಜವಾಗಿ ಕೂಡ ಮೂಡ ಫಲಾನುಭವಿಗಳು ಕುಮಾರಸ್ವಾಮಿಯವರು ನಿವೇಶ ತಗೊಂಡಿದ್ದಾರೆ. ಕುಮಾರಸ್ವಾಮಿಯವರು 22,000 ಚದರಡಿಯನ್ನ ಕೈಗಾರಿಕೆ ಮಾಡಬೇಕು ಅಂತೇಳಿ ಮೂಡ ತಗೊಂಡು 30 ವರ್ಷ ಆಗಿದೆ, ಇದುವರೆಗೂ ಕೈಗಾರಿಕೆ ಮಾಡಿಲ್ಲ.
ಕುಮಾರಸ್ವಾಮಿ ಅವರ ತಮ್ಮ ಬಾಲಕೃಷ್ಣೇಗೌಡ ತಗೊಂಡಿದ್ದಾರೆ, ಸಾರಾ ಮಹೇಶ್ ತಗೊಂಡಿದ್ದಾರೆ, GT ದೇವೇಗೌಡರು ತಗೊಂಡಿದ್ದಾರೆ, ನಾಗೇಶ್ ತಗೊಂಡಿದ್ದಾರೆ, ಬಿಜೆಪಿಯ ಎಲ್ಲ ಪ್ರಮುಖರು ತಗೊಂಡಿದ್ದಾರೆ. ಏನೂ ಪಾತ್ರನೇ ಇಲ್ಲದೆ ಇರ್ತಕ್ಕಂಥ ಸಿದ್ದರಾಮಣ್ಣವರನ್ನ ಇವತ್ತು ನೀವು ಟಾರ್ಗೆಟ್ ಮಾಡಿ ರಾಜೀನಾಮೆ ಕೊಡಿ ಕೇಳ್ತಿರಲ್ಲ, ನಿಮಗೆ ಮಾನ ಮರ್ಯಾದೆ ಇದೆಯಾ? ನೀವು ಯಾವ ಅಪರಾಧಕ್ಕಾಗಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು? ಇದು ಮಾಡ್ತಕ್ಕಂಥ ನಿಮ್ಮಿಬ್ಬರ ಅನೈತಿಕ ಸಂಬಂಧ ಮಾಡ್ತಕ್ಕಂಥ ದೊಂಬರಾಟ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಯಾವ ತಪ್ಪು ಇಲ್ಲದೆ ಇರ್ತಕ್ಕಂಥ ಸಿದ್ದರಾಮಣ್ಣವರು ಮೂಡಾದಲ್ಲಿ ಅಕ್ರಮ ಆಗಿದೆ ಗೊತ್ತಾದ ತಕ್ಷಣ ಇವತ್ತು ನಾವು ಒಂದು ಸಮಿತಿಯನ್ನು ರಚನೆ ಮಾಡಿ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಎನ್ಕ್ವೈರಿ ಮಾಡಿದವರು ಸ್ವಲ್ಪ ತಾಳ್ರಿ. ಎನ್ಕ್ವೈರಿ ಮಾಡಿದಾಗ ಯಾರ್ಯಾರ ಬಂಡವಾಳ ಎಷ್ಟೆಷ್ಟು, ಬಿಜೆಪಿಯವರ ಪಾಲೆಷ್ಟು, JDS ಅವರ ಪಾಲೆಷ್ಟು ಅಂತೇಳಿ ವಿವರವಾಗಿ ಎಲ್ಲವನ್ನು ಕೂಡ ನಾವು ಹೊರಗಡೆ ತರ್ತೇವೆ. ವಾಲ್ಮೀಕಿ ಹಗರಣ ಅಂತ ಹೇಳ್ತೀರಿ ಇವತ್ತು ನೀವು. ವಾಲ್ಮೀಕಿ ಹಗರಣವನ್ನ ನಮ್ಮ ಸರ್ಕಾರ ಗಮನ ಬಂದ ತಕ್ಷಣ ನಾವು ಅದಕ್ಕೆ SIT ರಚನೆ ಮಾಡಿ ಇವತ್ತು ಸಾಧ್ಯವಾದ ಎಲ್ಲ ಹಣವನ್ನು ಕೂಡ ರಿಕವರಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಒಂದು ಭಾಗ ಆಗಲಿ, ಯಾವುದೇ ಒಂದು ಹಸ್ತಕ್ಷೇಪ ಆಗಲಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರದ್ದಾಗಲಿ, ಉಪಮುಖ್ಯಮಂತ್ರಿ DK ಶಿವಕುಮಾರ್ದಾಗಲಿ ಇರೋದಿಲ್ಲ. ಇವತ್ತು ರಾಜಕಾರಣದ ಕಾರಣಕ್ಕಾಗಿ ಇವತ್ತು ನೀವು ಜನರಲ್ಲಿ ಗೊಂದಲ ಹಬ್ಬಿಸೋದಕ್ಕೋಸ್ಕರ ಇವತ್ತು ಸಿದ್ದರಾಮಯ್ಯ ಹೆಸರು ಕೆಡಿಸ್ತಾ ಇದ್ದೀರಿ. ಸಿದ್ದರಾಮಯ್ಯ ಹೆಸರನ್ನ ಕೆಡಿಸಬೇಕು ಅಂತೇಳಿ ಮೋದಿಯವರ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇವತ್ತು ರಾಜ್ಯಪಾಲರನ್ನ ಕೈಗೊಂಬೆ ಮಾಡಿಕೊಂಡು ರಾಜ್ಯಪಾಲರ ಮುಖಾಂತರ ನೋಟಿಸ್ ಕೊಡುವ ಕೆಲಸವನ್ನು ಮಾಡಿದ್ದೀರಿ. ಇದು ಕಾನೂನು ಬಾಹಿರ. ನಾವು ರಾಜ್ಯಪಾಲರ ಕಚೇರಿಯ ದುರ್ಬಳಕೆ ವಿರುದ್ಧ ಕರ್ನಾಟಕ ರಾಜ್ಯದ ಕೂಡ ಹೋರಾಟ ಮಾಡ್ತೇವೆ. ಮತ್ತು ಇವತ್ತೇನು ಪ್ರಜಾಪ್ರಭುತ್ವವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನ ಇವತ್ತು ತಾವು ಕಗ್ಗೊಲೆ ಮಾಡ್ತಾ ಇದ್ದೀರಿ. ಇವತ್ತು ರಾಜಕಾರಣಕ್ಕೋಸ್ಕರ ಪ್ರಜಾಪ್ರಭುತ್ವ ಕಗ್ಗೊಲೆಯನ್ನು ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದ್ರು ಆ ಸಂವಿಧಾನದ ಆಶಯಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ. ಇವತ್ತು ನೀವು ಸಂವಿಧಾನದ ಆಶಯಗಳಿಗೆ ಅವಮಾನವನ್ನು ಮಾಡಿ ಸಮಾಜದಲ್ಲಿ ತೇಜೋವಧೆ ಮಾಡೋದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ತಪ್ಪು ಮಾಡದೇ ಇರತಕ್ಕಂಥ ಸಿದ್ದರಾಮಣ್ಣವರು ರಾಜೀನಾಮೆಯನ್ನು ಕೊಡುವುದಿಲ್ಲ. ಕಾನೂನು ಹೋರಾಟ, ರಾಜಕೀಯ ಹೋರಾಟ ಇವೆರಡನ್ನೂ ಮಾಡಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ, ಹಿಂದುಳಿದ ವರ್ಗವರು, ಅಲ್ಪಸಂಖ್ಯಾತರು, ಹರಿಜನ ಗಿರಿಜನರು ನಾವೆಲ್ಲ ಕೂಡ ತಯಾರಾಗಿದ್ದೇವೆ. ಸಿದ್ದರಾಮಣ್ಣವರ ಬೆಂಬಲಕ್ಕೆ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ನಿಲ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದಿಲ್ಲ. ಪಾಪ ಕೆಲವರು ನೋಡಿದೆ, ಅವ್ರಿಗೆ ಇನ್ನೂ ಮುಂದೆ ಗೊತ್ತಿಲ್ಲ. ಪಾಪ ಭ್ರಷ್ಟ ಅಲ್ಲ, ಬಿಜೆಪಿ ಸರ್ಕಾರದಲ್ಲಾಗಿರ್ತಕ್ಕಂಥದ್ದು ಭ್ರಷ್ಟಾಚಾರ. 40% ಸರ್ಕಾರ ಬಿಜೆಪಿ ಭ್ರಷ್ಟಾಚಾರ ಕಾರ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅವರು ಇವತ್ತೇನು ಸ್ವಿಸ್ ಬ್ಯಾಂಕಲ್ಲಿ ಹಣ ಇಟ್ಟಿದ್ದಾರೆ, ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಹೊರಗೆ ಬರ್ತವೆ. ನೀವಿವತ್ತು 21 ಹಗರಣ ಮಾಡಿದ್ದೀರಿ. ಇವತ್ತು ದೇವರಾಜ ಟರ್ಮಿನಲ್ ಹಗರಣ, ಭೋವಿ ನಿಗಮದ ಹಗರಣ, ಅಂಬೇಡ್ಕರ್ ನಿಗಮದ ಹಗರಣ, ಹೀಗೆ 21 ಹಗರಣಗಳನ್ನ ನೀವು ಮಾಡಿದ್ದೀರಿ. 21 ಹಗರಣ ತನಿಖೆಗೆ ನಮ್ಮ ಸರ್ಕಾರ ಇವತ್ತು ಒಪ್ಪಿಸಿದೆ. ಗೊತ್ತಾಗತ್ತೆ ಯಾರ ಕಾಲದಲ್ಲಿ ಎಷ್ಟೆಲ್ಲ ಜನರು ಮೋಸ ಮಾಡಿದ್ರು, ಲೂಟಿ ಮಾಡಿದ್ರು, ಎಲ್ಲವೂ ಕೂಡ ಇವತ್ತು ಜನರ ಮುಂದೆ ಬರ್ತದೆ. ಇವತ್ತು ಏನು ಕುಮಾರಣ್ಣವರು ಬೆಳಗ್ಗೆ ಒಂದು ಮಾತು ಹೇಳ್ತಾರೆ, ರಾತ್ರಿ ಒಂದು ಮಾತು ಹೇಳ್ತಾರೆ. ಕುಮಾರಣ್ಣ, ನಿಮಗೊಂದು ಸ್ಟ್ಯಾಂಡರ್ಡೇ ಇಲ್ವಾ? ಒಂದು ದಿವಸ ಮೊದಲು ಹೇಳ್ತೀರಿ, ಈ ರಾಜ್ಯದಲ್ಲಿ ಅನೇಕ ಕಡೆ ಅತಿವೃಷ್ಟಿಯಾಗಿದೆ, ಡ್ಯಾಮುಗಳು ಕೆರೆಗಳು ಕೊಚ್ಚೋಗಿದ್ದಾವೆ, ರೈತರು ತೊಂದರೆಯಾಗಿದೆ, ಈ ಸಮಯದಲ್ಲಿ ನಾವು ಪಾದಯಾತ್ರೆ ಮಾಡೋದಿಲ್ಲ ಅಂತ ಹೇಳ್ತೀರಿ. ಬೆಳಗ್ಗೆ ಎದ್ದು ಬಂದು ಅದು ಸೇರ್ಕೊಂಡು ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳ್ತೀರಿ. ಕುಮಾರಣ್ಣ, ತಾವು ಅದನ್ನ ಸಭೆಯ ಒಂದು ಮಾತನ್ನ ಹೇಳಿದ್ದೀರಿ. ಏನ್ ಹೇಳಿದ್ದೀರಿ? 10 ತಿಂಗಳ ಸರ್ಕಾರವನ್ನು ತೆಗಿತೇನೆ ಅಂತ. ಕುಮಾರಣ್ಣ, ನೀನು ಏನೇ ಹುನ್ನಾರ ಮಾಡಿದ್ರು ಕೂಡ ಮೋದಿ ಒಟ್ಟಿಗೆ ಸೇರ್ಕೊಂಡು ಏನೇ ಹುನ್ನಾರ ಮಾಡಿ ಕುತಂತ್ರ ಮಾಡಿದ್ರು ಕೂಡ 135 ಜನ ಬಹುಸಂಖ್ಯಾ ಬಲವಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ಅಸ್ಥಿರಗೊಳಿಸಲಿಕ್ಕೆ ಸಾಧ್ಯನೇ ಇಲ್ಲ.
ನಮ್ಮ ಕೂಡ ಸಂವಿಧಾನ ಗೊತ್ತಿದೆ. ನಮ್ಮಲ್ಲಿ ಕೂಡ ಅನೇಕ ರಾಜಕಾರಣಿಗಳು ಮುಖಂಡರು ಕೂಡ ಪ್ರಬುದ್ಧರಿದ್ದಾರೆ. ವಿಶೇಷವಾಗಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಉತ್ತಮವಾಗಿ ಕೆಲಸವನ್ನು ಮಾಡೋರಿದ್ದಾರೆ. ಹಂಗಾಗಿ ನಿಮ್ಮ ಬೆದರಿಕೆಗಳಿಗೆ ನಾವು ಯಾವುದೇ ಕಾರಣಕ್ಕೆ ಬೆಲೆ ಕೊಡೋದಿಲ್ಲ. ಅದನ್ನ ಸನ್ಮಾನ್ಯ ಕುಮಾರಣ್ಣವರು, ಭಾರತೀಯ ಜನತಾ ಪಕ್ಷದವರು ತಿಳ್ಕೋಬೇಕು. ಮೂಡ ಹಗರಣದಲ್ಲಿ ನಾವು ಹೇಳ್ತೇವೆ, 100ಕ್ಕೆ 100ರಷ್ಟು ನಾವು ಪ್ರಾಮಾಣಿಕರಾಗಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಅದನ್ನ ನೀವು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದೀರಿ, ಇದು ನಿಮ್ಗೆ ಯಶಸ್ಸು ಕಾಣೋದಿಲ್ಲ. ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ, ಯಾವುದೇ ಕಾರಣ ಕೂಡ ನಿಮ್ಮ ಕುತಂತ್ರಕ್ಕೆ, ನಿಮ್ಮ ಷಡ್ಯಂತ್ರಕ್ಕೆ ಸಂವಿಧಾನವನ್ನ ಬಲಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದಕ್ಕೆ ಯಾವುದಕ್ಕೂ ಕೂಡ ನಮ್ಮ ಮುಖ್ಯಮಂತ್ರಿ ಜಗ್ಗೋದಿಲ್ಲ, ಸಮರ್ಥವಾಗಿದ್ದಾರೆ. ನ್ಯಾಯಾಲಯ ಹೋರಾಟವನ್ನ ಮಾಡ್ತೇವೆ. ಏನು ಬಿಜೆಪಿ ಜೆಡಿಎಸ್ ಅವರು ಅನೈತಿಕ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಇದರ ವಿರುದ್ಧವಾಗಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಅವರ ಪರವಾಗಿ ನಾವೆಲ್ಲ ಸೇರಿಕೊಂಡು ದಿನಾಂಕ 6/8/2024ರ ಮಂಗಳವಾರ ಬೆಳಿಗ್ಗೆ 10 ಗಂಟೆಗೆ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಿಂದ ಹೊರಟು ನಾವು ಬಜಾರ್ ರಸ್ತೆಯವರೆಗೂ ಕೂಡ ಬಿಜೆಪಿ ಜೆಡಿಎಸ್ ವಿರುದ್ಧ, ಮೋದಿ ಸರ್ಕಾರದ ಷಡ್ಯಂತ್ರ ವಿರುದ್ಧ, ಮೋದಿ ಸರ್ಕಾರವು ಕರ್ನಾಟಕಕ್ಕೆ ಕನ್ನಡಿಗರಿಗೆ ಮಾಡ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ ವಿರುದ್ಧ, ಬಿಜೆಪಿ ಕಾಲಾವಧಿಯಲ್ಲಿ ಮಾಡಿರ್ತಕ್ಕಂಥ 21 ಹಗರಣ ವಿರುದ್ಧ ನಾವಿವತ್ತು ಒಂದು ಧ್ವನಿ ಸತ್ಯಾಗ್ರಹವನ್ನ ಕೇಂದ್ರ ಸರ್ಕಾರ ವಿರುದ್ಧ ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ನ ಪದಾಧಿಕಾರಿಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ದಲಿತ ಸಂಘರ್ಷ ಸಮಿತಿಗಳು, ಅಲ್ಪಸಂಖ್ಯಾತ ಸಂಘರ್ಷ ಸಮಿತಿಗಳು ಮತ್ತು ಹಿಂದುಳಿದ ವರ್ಗ ಸಂಸ್ಥೆಗಳು, ವರ್ತಕರು, ಹಮಾಲಿ ಸಂಘದವರು, ಎಲ್ಲ ಸಂಘ ಸಂಸ್ಥೆಗಳು ಕೂಡ ಈ ಬಿಜೆಪಿ ವಿರುದ್ಧ ಮಾಡ್ತಕ್ಕಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು, ನಮಗೆ ಸಹಕಾರ ಕೊಡಬೇಕು. ಸಹಕಾರ ಕೊಟ್ಟು ಇವತ್ತು ಏನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಾ ಇದೆ, ಸಂವಿಧಾನವನ್ನು ಕಗ್ಗೊಲೆ ಮಾಡ್ತಾ ಇದೆ, ಇದರ ವಿರುದ್ಧ ಅವೆಲ್ಲ ಹೋರಾಡೋದಕ್ಕೆ ತಾವೆಲ್ಲ ಕೂಡ ಮಂಗಳವಾರದಂದು 6/8/2024ರ ಮಂಗಳವಾರದಂದು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ.